ಮುಂಡಗೋಡದ ಪುಟ್ಟ ಗ್ರಾಮದಲ್ಲಿ ಹುಟ್ಟಿದ ಯುವತಿಯೋರ್ವಳು ಕಾಮನ್ವೆಲ್ತ್ ಗೇಮ್ಸ್ನಲ್ಲಿ 400 ಮೀಟರ್ ರಿಲೇ ಸ್ಪರ್ಧೆಗೆ ಆಯ್ಕೆಯಾಗಿದ್ದು ಮುಂಡಗೋಡದ ಕೀರ್ತಿ ಅಂತಾರಾಷ್ಟ್ರ ಮಟ್ಟದಲ್ಲಿ ಹೆಚ್ಚಿಸುತ್ತಿದ್ದಾಳೆ. ಮುಂಡಗೋಡ ತಾಲೂಕಿನ ಚವಡಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಲಕ್ಕೊಳ್ಳಿ ಗ್ರಾಮದ ಎನ್ಎಸ್ಸಿಮಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಿಂಚುತ್ತಿದ್ದಾಳೆ. ಇಂಗ್ಲೆಂಡ್ನಲ್ಲಿ ಜುಲೈ 28ರಿಂದ ಆಗಸ್ಟ್ 8ರವರೆಗೆ ಕಾಮನ್ವೆಲ್ತ್ ಗೇಮ್ಸ್ ನಡೆಯುತ್ತಿದ್ದು ರಿಲೇ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾಳೆ. ಎನ್ಎಸ್ಸಿಮಿ ಚವಡಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಲಕ್ಕೊಳ್ಳಿ ಗ್ರಾಮದ ಎನ್ವಿ ಸ್ಯಾಮ್ಯುಯಲ್ ಮತ್ತು ಸುಜಾ ದಂಪತಿಯ ಪುತ್ರಿಯಾಗಿದ್ದಾಳೆ. ಮುಂಡಗೋಡ್ ಲೊಯೋಲಾ ಶಾಲೆಯಲ್ಲಿ 3ನೇ ತರಗತಿಯಿಂದ 7ನೇ ತರಗತಿಯವರೆಗೆ ವ್ಯಾಸಂಗ ಮಾಡಿದ್ದು, 6ನೇ ತರಗತಿಯಿದ್ದಾಗ ಜಿಲ್ಲಾ ಮಟ್ಟದಲ್ಲಿ 100 ಮೀಟರ್, 200 ಮೀಟರ್, 400 ಮೀಟರ್ ಮತ್ತು ರಿಲೇ ಸ್ಪರ್ಧೆಯಲ್ಲಿ ಚಾಂಪಿಯನ್ ಪಟ್ಟ ಅಲಂಕರಿಸಿದ್ದಳು. 7ನೇ ತರಗತಿಯಲ್ಲಿದ್ದಾಗ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾದ ಸಿಮಿ ಬಳಿ ಶೂ ಇರಲಿಲ್ಲ, ಬರಿಗಾಲಲ್ಲೇ ಓಡಿದ್ದರು. ನಂತರ ಮೂಡಬಿದ್ರೆ ಆಳ್ವಾಸ್ ಸ್ಪೋರ್ಟ್ಸ್ ಸ್ಕೂಲ್ ಸೇರಿದ್ರು. 8ನೇ ತರಗತಿಯಿಂದ ದ್ವಿತೀಯ ಪಿಯುಸಿವರೆಗೆ ಮೂಡಬಿದ್ರೆ ಆಳ್ವಾಸ್ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡ್ತಿರುವಾಗ ಅಥ್ಲೆಟಿಕ್ಸ್ನಲ್ಲಿ ರಾಜ್ಯಮಟ್ಟದ ಚಾಂಪಿಯನ್ ಆಗಿದ್ರು. ಅಲ್ಲದೆ 2022 ಜೂನ್ 26ರಂದು ಕಜಕಿಸ್ತಾನದಲ್ಲಿ ನಡೆದ ಕ್ರೀಡೆಯಲ್ಲಿ ರಿಲೇ ಓಟದ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನ ಪಡೆದಿದ್ದಾಳೆ. ಏಷ್ಯನ್ ಕಾಮನ್ವೆಲ್ತ್ ಗೇಮ್ಸ್ ಆಯ್ಕೆಗಾಗಿ ಹೆಚ್ಚಿನ ತರಬೇತಿಗಾಗಿ ಪಂಜಾಬ್ ಮತ್ತು ಕೇರಳಗೆ ತೆರಳಿದ್ದರು. ಕಠಿಣ ಶ್ರಮದಿಂದಾಗಿ ಕಾಮನ್ವೆಲ್ತ್ ಗೇಮ್ಸ್ ಸಿಮಿ ಆಯ್ಕೆಯಾಗಿದ್ದು ತಾಲೂಕಿನ ಹಿರಿಮೆ ಅಂತಾರಾಷ್ಟ್ರ ಮಟ್ಟದಲ್ಲಿ ತಲೆ ಎತ್ತುವಂತೆ ಮಾಡಿದ್ದಾರೆ. ಈ ಹಿಂದೆ ಮುಂಡಗೋಡ್ ತಾಲೂಕಿನ ಚಳಗೇರಿಯ ಕಾಡಿನಲ್ಲಿ ವಾಸಿಸುವ ದನಗರ ಗೌಳಿ ಜನಾಂಗದ ಗಂಗಾರಾಮ್ ಕೊಕ್ಕರೆ ಮತ್ತು ಗಂಗೂಬಾಯಿ ದಂಪತಿಯ ನಯನ ಎಂಬ ಯುವತಿ ರಾಷ್ಟ್ರಮಟ್ಟದಲ್ಲಿ ಅಥ್ಲೆಟಿಕ್ಸ್ನಲ್ಲಿ 3ನೇ ಸ್ಥಾನ ಪಡೆದು ರಾಜ್ಯದ ಮತ್ತು ತಾಲೂಕಿನ ಕೀರ್ತಿ ಹೆಚ್ಚಿಸಿದ್ದರು. ಮಗಳ ಸಾಧನೆ ಕಂಡು ಬಹಳ ಸಂತೋಷ ತಂದಿದೆ. ಅವಳು ಈ ಸಾಧನೆ ಮಾಡಲು ಬಹಳ ಕಠಿಣ ಶ್ರಮ ವಹಿಸಿದ್ದಾಳೆ. ಅವಳನ್ನ ಟಿವಿಯಲ್ಲಿ ನೋಡುವ ಆಸೆ ಇತ್ತು. ನನ್ನ ಆಸೆಯನ್ನ ನನಸು ಮಾಡಲು ಮುನ್ನುಗ್ಗುತ್ತಿದ್ದಾಳೆ ಎಂದು ಅಥ್ಲೆಟಿಕ್ಸ್ ಸಿಮಿಯವರ ತಂದೆ ಎನ್ವಿ ಸ್ಯಾಮ್ಯುಯಲ್ ಅಭಿಪ್ರಾಯಿಸುತ್ತಾರೆ. ಸುರಿಯುತ್ತಿರುವ ಮಳೆಯ ನೀರು, ತಲೆಯ ಮೇಲೆ ಕಟ್ಟಡ ಕುಸಿದು ಬೀಳುವ ಭೀತಿ, ಇಲ್ಲೇ ನಿತ್ಯ ಕಾರ್ಯನಿರ್ವಹಿಸುವ ಅನಿವಾರ್ಯತೆ. ಹೊಸ ಕಟ್ಟಡ ನಿರ್ಮಾಣವಾದರೂ ಉದ್ಘಾಟನೆ ಭಾಗ್ಯವಿಲ್ಲ. ಇದು ಗೋಕರ್ಣ ಪಶು ಆಸ್ಪತ್ರೆಯ ಸ್ಥಿತಿ. ಗೋಕರ್ಣದ ಮೇಲಿನ ಕೇರಿಯಲ್ಲಿರುವ ಪಶು ಆಸ್ಪತ್ರೆ ಕಟ್ಟಡ ಶಿಥಿಲಗೊಂಡಿದ್ದು, ಮಳೆ ಬಂದ್ರೆ ಒಳಗೆ ನೀರು ತುಂಬುತ್ತದೆ. ಗೋಡೆಗಳು ಬಿರುಕು ಬಿಟ್ಟಿದ್ದು ಯಾವುದೇ ಕ್ಷಣದಲ್ಲೂ ಬೀಳುವ ಸ್ಥಿತಿಯಿದೆ. ಈ ದುಸ್ಥಿತಿ ಸರಿಪಡಿಸಲು ಕಳೆದ ವರ್ಷ ನೂತನ ಕಟ್ಟಡ ನಿರ್ಮಾಣಕ್ಕೆ ಹಣ ಮಂಜೂರಿಯಾಗಿ ಕಟ್ಟಡ ನಿರ್ಮಾಣ ಕಾರ್ಯ ಪೂರ್ಣಗೊಂಡಿದೆ. ಹೊಸ ಕಟ್ಟಡ ನಿರ್ಮಾಣವಾಗಿ 4 ತಿಂಗಳು ಕಳೆದರೂ ಉದ್ಘಾಟನೆಗೊಂಡಿಲ್ಲ. ಪ್ರಸ್ತುತ ಶಿಥಿಲಗೊಂಡ ಕಟ್ಟಡದಲ್ಲಿ ಜಾನುವಾರು ಅಧಿಕಾರಿ ಮತ್ತೋರ್ವ ಸಿಬ್ಬಂದಿ ಕಾರ್ಯನಿರ್ವಹಿಸುತ್ತಿದ್ದು, ಜೀವಾಪಾಯದಲ್ಲೇ ಕರ್ತವ್ಯ ನಿರ್ವಹಿಸುವಂತಾಗಿದೆ. ಈ ಬಗ್ಗೆ ಜಿಲ್ಲಾಡಳಿತ ಗಮನ ಹರಿಸಿ ತ್ವರಿತ ಕ್ರಮ ತೆಗೆದುಕೊಳ್ಳಬೇಕೆಂದು ಸಾರ್ವಜನಿಕರು ಆಗ್ರಹಿಸುತ್ತಿದ್ದು, ಏನಾದರೂ ಅನಾಹುತವಾದರೆ ಹೊಣೆ ಯಾರು ಎಂದು ಜನರು ಪ್ರಶ್ನಿಸುತ್ತಿದ್ದಾರೆ. Karavali Munjavu digital news, Vinayak Shastri, Gokarna. Siddapura ಪಟ್ಟಣ ಪಂಚಾಯತ್ ವಿಶೇಷ ಅನುದಾನದಲ್ಲಿ ಶಾಸಕ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಕೇವಲ 3 ಸದಸ್ಯರ ವಾರ್ಡ್ಗೆ ಮಾತ್ರ ಅನುದಾನ ನೀಡಿ ಉಳಿದವರನ್ನ ಕಡೆಗಣಿಸಿದ್ದಾರೆ. ಹಾಗಾದರೆ ನಾವೇನು ಬಿಜೆಪಿ ಸದಸ್ಯರಲ್ವಾ ಎಂದು ಸ್ವಪಕ್ಷೀಯ ಸದಸ್ಯರು ಬಹಿರಂಗವಾಗಿ ಅಸಮಾಧಾನ ವ್ಯಕ್ತಪಡಿಸಿದ ಘಟನೆ ಪಟ್ಟಣ ಪಂಚಾಯತ್ ಸಭೆಯಲ್ಲಿ ನಡೆದಿದೆ. ಸಿದ್ದಾಪುರ ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಚಂದ್ರಕಲಾ ನಾಯ್ಕ್ ಅಧ್ಯಕ್ಷತೆಯಲ್ಲಿ ಮಂಗಳವಾರ ನಡೆದ ಸಾಮಾನ್ಯ ಸಭೆಯಲ್ಲಿ ಪಟ್ಟಣ ಪಂಚಾಯತ್ ಬಿಜೆಪಿ ಸದಸ್ಯರು ಶಾಸಕರು ಅನುದಾನ ಹಂಚಿಕೆಯಲ್ಲಿ ತಾರತಮ್ಯ ಮಾಡಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಪಟ್ಟಣ ಪಂಚಾಯತ್ನ 15 ಸದಸ್ಯರಲ್ಲಿ 14 ಜನ ಬಿಜೆಪಿಯಿಂದ ಆಯ್ಕೆಯಾದವರಿದ್ದೇವೆ. 3 ಕೋಟಿ ವಿಶೇಷ ಅನುದಾನದಲ್ಲಿ 3 ಜನ ಸದಸ್ಯರ ವಾರ್ಡ್ಗೆ ಮಾತ್ರ 50ರಿಂದ 90 ಲಕ್ಷ ಅನುದಾನ ನೀಡಿ ಉಳಿದವರಿಗೆ ಬಿಡಿಗಾಸು ನೀಡದೆ ಭೇದಭಾವ ಮಾಡಿದ್ದಾರೆ. ಹಾಗಾದ್ರೆ ನಾವು ಬಿಜೆಪಿ ಪರವಾಗಿ ಕೆಲಸ ಮಾಡಲಿಲ್ವಾ? ಶಾಸಕರೇನು ಬೇರೆ ಪಕ್ಷದವರ? ಮುಂದಿನ ಅನುದಾನದಲ್ಲಿ ಬಹುಮತದ ಆಧಾರದ ಮೇಲೆ ಅನುದಾನ ಹಂಚಿಕೆಯಾಗಲಿ ಎಂದು ವಾಗ್ವಾದ ನಡೆಸಿದ್ರು.
ನಾವು ಏನಾದ್ರು ಹೊರಗೆ ಮಾತಾಡ್ಲಿಕ್ಕಾಗ್ತದೋ?
ಅದು ನೀವು ಅವ್ರ
ಸಂಘಟನೆಯವ್ರು ಯಾಕೆ ಮಾತಾಡ್ತಾರೆ ಅಂತ ನೀವು ಯಾರೋ ಒಬ್ಬ ಇಬ್ರು ಸದಸ್ಯರು ಹೋಗಿ ಮಾತಾಡಿದ್ರೆ ನಾವೆಂತ ಮಾಡೋದು?
ನೀವು ಮಾತಾಡ್ಬೋದು ಯಾವಾಗ
ಅಲ್ಲ, ಜನರು ಏನಂತಾರೆ, ನಿಮಗೆ ಮಾತಾಡಿದ್ದು ಇಲ್ಲ ಅಥವಾ ನೀವು ಸದಸ್ಯರು ಹೌದಲ್ಲ, ನೀವು ಪಕ್ಷದವ್ರು ಹೌದಲ್ಲ, ಜನ ಹೊರಗಡೆ ಮಾತಾಡ್ತಾರೆ, ನಾವ್ ಯಾರಿಗೆ ಉತ್ತರ ಹೇಳಲಿಕ್ಕಾಗುತ್ತೆ?
ಎಲ್ಲ ವಾರ್ಡಿಗೂ ಕೊಟ್ಟಿಲ್ಲ.
ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ, ಅದು ನೀವು ಮಾತಾಡ್ಬೋದು.
ನೀವು ಇಲ್ಲಿ ಬಂದು ಪಟ್ಟಣ ಪಂಚಾಯತ್ ಎಲ್ಲರಿಗೂ ಬೇಕು ಅಂತ ಹೋದ್ರೆ ನಾವು ಜನರಿಗೆ ನಮ್ಮ ಜನರಿಗೆ ಹೆಂಗ್ ಉತ್ತರ ಕೊಡೋದು ಅಂತ.
ಅಲ್ಲ, ನಮ್ಮ ವಾರ್ಡ್ ಅಂತೂ ಬಹಳ ಡ್ಯಾಮೇಜ್ ಇದೆ, ಬೇಕೇ ಬೇಕು. ಯಾಕಂದ್ರೆ ಬಹಳ ಹಾಳಾಗಿದೆ ವಾರ್ಡ್.
ನಾವಾಗ 15 ಫೈನಾನ್ಸ್ ನಾವು ನಾವೇನು ಅದ್ರ ಬಗ್ಗೆ ಇದು ಮಾಡಲಿಲ್ಲ.
ಅಲ್ಲ, ಹಂಗಲ್ಲ, ಉಳಿದ ವಾರ್ಡಿಗೆ 50 ಲಕ್ಷ ಹೇಳಿ, ನಾವು ಪಟ್ಟಣ
ಅಭಿವೃದ್ಧಿಗೆ
ನಾನು ನಗರೋತ್ಥಾನದಲ್ಲೂ ಹೇಳಿದ್ದೆ, ನಗರೋತ್ಥಾನದ ನಿಮ್ಗೆ ವಿಶೇಷ ಅನುದಾನ ಬರ್ದಿದ್ದಕ್ಕಾಗಿ ನಗರೋತ್ಥಾನದಲ್ಲಿ ಕೊಡ್ರಿ ಅಂತಲೂ ನಾ ಹೇಳಿದ್ದೆ, ಕೇಳ್ರಿ.
ಪಂಚಾಯತ್ 3 ಲಕ್ಷ ಹೇಳಿ ನಗರೋತ್ಥಾನದ ಕೊಡಿದ್ರೆ 25 ಲಕ್ಷ, ಒಬ್ಬೊಬ್ಬರು ವಾರ್ಡಿಗೆ 50 ಲಕ್ಷ, 90 ಲಕ್ಷವರೆಗೆ ಕೊಟ್ಟಿದ್ದಾರೆ. ಅದು ಯಾರು ಪ್ರಶ್ನೆ ಮಾಡಿದ್ವು ನಾವು?
ಅದು ಬೇರೆ, ನಾವು ಮುನ್ಸಿಪಲ್ ಹಂಚಿಕೆ ಮಾಡಿದ್ದ, ನಾವು ಮುನ್ಸಿಪಲ್ ಹಂಚಿಕೆ ಮಾಡಿದ್ದಲ್ರಿ, ಅದನ್ನ ಇದಕ್ಕೆ ತರಬೇಡ.
ಅವ್ರಿಗೆ ಅಟ್ಯಾಕ್ ಯಾರು 90 ಲಕ್ಷ ಹೇಳಿದ್ರೆ 94 ಲಕ್ಷ ಕೊಟ್ಟು ಯಾವ ಕೇಳಿಲ್ವ ಅವ್ರಿಗೆ? ಅಲ್ಲ ಅಲ್ರಿ, ಶಾಸಕರು ಯಾರು ಬೇರೆ ಪಕ್ಷದವ್ರ ಹಂಗಾರೆ?
ನೀವು
ಅಲ್ರಿ, ನಾವೇನು ಬಿಜೆಪಿ ಅಲ್ಲ, ಮತ್ತೆ ಕಾಂಗ್ರೆಸ್ ಇಂದ ಆಯ್ಕೆ ಆಗಿದ್ದೇವೆ.
ನಾವು ಮತ್ತೆ
ಹೋದ್ರೆ ಚುನಾವಣೆ ಕೆಲಸ ಮಾಡಿದ್ವಿ ನಾವು.
ಅವ್ರ ಕೈ
ಇಲ್ಲ ಓಯ್, ಮೆಜಾರಿಟಿ ಮೇಲೆ ಮಾಡ್ರಿ, ಮಾಡ್ರಿ, ಮೆಜಾರಿಟಿ ಮೇಲೆ ಮಾಡ್ರಿ, ಮಾಡ್ರಿ, ಮಾಡ್ರಿ ಮೆಜಾರಿಟಿ.
ರಮೇಶ್ ನಾಯ್ಕರು ಸರಿ ಇಲ್ಲ, ಅದು ಸರಿ ಕಾಣಲ್ಲ. ರಮೇಶ್ ನಾಯ್ಕರು ಬೇರೆ ನಂದು ಹೇಳಲ್ಲ, ನಂದು ಹಣಿ ಬೇಕು. ಯಾಕಂದ್ರೆ ನಾನು ನಗರೋತ್ಥಾನದಲ್ಲಿ ನಾನು ಬೇಡ ಅಂತ ಹೇಳಿದ್ದೆ. 12 ಲಕ್ಷದ ಎಷ್ಟು ಕೊಟ್ಟಿದ್ರಿ ನೀವು, ಅದು ಎಷ್ಟಿದು
ಅಲ್ಲ, ಉಳಿದ ಸದಸ್ಯರೆಲ್ಲ ಒಟ್ಟಿಗೆ ಇದ್ರೆ ನಂದೇನಿಲ್ಲ, ನೀವ್ಯಾರು ಮೆಜಾರಿಟಿ ಹೆಂಗ್ ಹೇಳ್ತೀರ?
ಇಲ್ಲ, ನಮ್ ಬೇಕು, ನಮ್ ಬೇಕು. ನೀವೇನ್ರಿ?
ಅಲ್ಲ, ನಮ್ಮ ವಾರ್ಡಿಗೂ ಬಹಳ ಡ್ಯಾಮೇಜ್ ಇದೆ, ಅದಕ್ಕೆ ತುರಂತ ಬೇಕೇ ಬೇಕು.
ನನ್ನ ವಾರ್ಡಿಗೆ ಬೇಕು. ಯಾಕಂದ್ರೆ ನಿಮ್ಗೆ ಗೊತ್ತಿದೆ ಅಲ್ಲಿ ಏನಾಗಿದೆ ಅಂತ.
ಯಾಕಂದ್ರೆ ಬಹಳ
ಹೌದನ್ನ ಅಲ್ಲ, 50 ಲಕ್ಷ ಕೊಟ್ಟಾರಲ್ಲ,
ಬಾವಿಗೆ ನೀರು ಹೋಗ್ತದೆ.
ಅಲ್ಲ, 50 ಲಕ್ಷ ಕೊಟ್ಟಲ್ಲ,
ಇಲ್ಲ ಅಣ್ಣ, ಎಷ್ಟು ಬಂದು ನೋಡಿ ತೋರಿಸ್ತೇನೆ.
50 ಲಕ್ಷ ಕೊಟ್ಟರೆ ಯಾರು ಕೊಟ್ಟಾರಲ್ಲ
ಅಲ್ಲ, ನಿಮ್ಗೆ ಕರ್ಕೊಂಡು ತೋರಿಸ್ತೇನೆ ಬನ್ನಿ,
50
50 ಲಕ್ಷ ಕೊಟ್ಟಲ್ಲ.
ಬಂದು ನೋಡಿ.
ನನ್ನ
ಅವ್ರು ಬಂದಾಗ ನೀವು ಇದೇ ಮಾತು ಹೇಳ್ಬೋದಿತ್ತಲ್ಲ.
ರಾಜ್ಯ ಹೈಕೋರ್ಟ್ ನ್ಯಾಯಮೂರ್ತಿ ಕೃಷ್ಣ ದೀಕ್ಷಿತ್ ಪುರಾಣ ಪ್ರಸಿದ್ಧ ಗೋಕರ್ಣ ಮಹಾಬಲೇಶ್ವರ ದೇವಾಲಯಕ್ಕೆ ಮಂಗಳವಾರ ಭೇಟಿ ನೀಡಿ ಆತ್ಮಲಿಂಗಕ್ಕೆ ಪೂಜೆ ಸಲ್ಲಿಸಿದರು. ಮಹಾಬಲೇಶ್ವರನಿಗೆ ಪೂಜೆ ಸಲ್ಲಿಸುವ ಮೊದಲು ನ್ಯಾಯಮೂರ್ತಿ ಕೃಷ್ಣ ದೀಕ್ಷಿತರು ಮಹಾಗಣಪತಿ ಮಂದಿರಕ್ಕೆ ತೆರಳಿ ಪೂಜೆ ನೆರವೇರಿಸಿದರು. ಎರಡೂ ಮಂದಿರದ ಪೂಜೆ ನಂತರ ತಾಮ್ರಗೌರಿ ದೇವಾಲಯಕ್ಕೆ ತೆರಳಿ ದೇವಿ ದರ್ಶನ ಪಡೆದರು. ಮಹಾಬಲೇಶ್ವರ ಮಂದಿರದ ಮೇಲುಸ್ತುವಾರಿ ಸಮಿತಿ ಸದಸ್ಯರಾದ ವೇದಮೂರ್ತಿ ಮಹಾಬಲ ಉಪಾಧ್ಯ, ವೇದಮೂರ್ತಿ ಪರಮೇಶ್ವರ ಮಾರ್ಕಾಂಡೆ ಪೂಜೆ ಕೈಂಕರ್ಯ ನೆರವೇರಿಸಿ ಮಂದಿರದ ವತಿಯಿಂದ ಗೌರವಿಸಿದ್ರು. ಕುಟುಂಬ ಸಮೇತರಾಗಿ ಕಳೆದ 3 ದಿನದ ಹಿಂದೆ ಇಲ್ಲಿಗೆ ಆಗಮಿಸಿ ಕ್ಷೇತ್ರ ಪುರೋಹಿತರ ಮನೆಯಲ್ಲಿ ಧಾರ್ಮಿಕ ಕಾರ್ಯಕ್ರಮ ನೆರವೇರಿಸಿ ಮಂಗಳವಾರ ಸಂಜೆ ವಾಪಸ್ಸಾಗಿದ್ದಾರೆ. ಪಿಐ ವಸಂತಾಚಾರ್ ನೇತೃತ್ವದಲ್ಲಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridalaya, Kajubag, Karwar.